ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಮೇಲೆ ಹಲ್ಲೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುವ ವಿಚಾರವಾಗಿ ಅಧ್ಯಕ್ಷನ ಮೇಲೆ ಕೆಲ ಸದಸ್ಯರು ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ. ದೊಡ್ಡಬಳ್ಳಾಪುರ ನಗರದ ಉಪವಿಭಾಗಾಧಿಕಾರಿ ಕಚೇರಿ ಬಳಿ ಘಟನೆ ನಡೆದಿದ್ದು, ಪೊಲೀಸ್ ಠಾಣೆ ಮೆಟ್ಟಲೇರಿದ್ದಾರೆ. ನೆಲಮಂಗಲ ತಾಲೂಕಿನ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ ಮೇಲೆ ಸದಸ್ಯರು ಹಲ್ಲೆ ನಡೆಸಿದ್ದಾರೆಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಲ ಸದಸ್ಯರು ಹಾಗೂ ಪ್ರಭಾವಿ ಮುಖಂಡ ಶೈಲೇಂದ್ರ ಅಧ್ಯಕ್ಷ ರಂಗಸ್ವಾಮಿಗೆ ರಾಜೀನಾಮೆ ಕೊಡುವಂತೆ ಒತ್ತಾಯಿಸಿ ದೊಡ್ಡಬಳ್ಳಾಪುರ ತಾಲೂಕು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಕರೆದುಕೊಂಡು ಬಂದಿದ್ದಾರೆ. ಈ ವೇಳೆ ರಂಗಸ್ವಾಮಿ ರಾಜೀನಾಮೆ ನೀಡಲು ಒಪ್ಪದಿದ್ದಾಗ ತಳ್ಳಾಟ ನೂಕಾಟ ನಡೆದು ಅಧ್ಯಕ್ಷನ ಮೇಲೆ ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ.
8 ಜನ ಮೆಂಬರ್ ರಾಜೀನಾಮೆ ಕೊಡ್ಬೇಕು ಅಂದ್ಬಿಟ್ಟು ನನ್ನ ಬೆಳಗ್ಗೆ ಒಂದು ಪಂಚಾಯತಿ ತಕ್ಕಿ ಕರೆದ್ರು. ಪಂಚಾಯತಿ ತಕ್ಕ ಹೋದೆ. ಪಂಚಾಯತಿ ತವ ಇಲ್ಲಿದ್ದೀವಿ ಬರ್ರಿ ಅಂದ್ರು. ಆಮೇಲೆ ಇನ್ನಿಬ್ರು ಬರ್ಬೇಕು, ಇರ್ರಿ ಇರ್ರಿ ಟೈಮ್ ಆಗೋಯ್ತು, ಇರ್ರಿ ಇರ್ರಿ ಅಂತ ಎಲ್ಲ ಅಲ್ಲೇ ಕಾಯ್ದ್ರು. ಎಲ್ಲ ಬಂದ್ರು. ಎಲ್ಲ ಬಂದಾಗ ನಾನು ಬೇರೆ ಕಾರಲ್ಲಿ ಹತ್ಕೊಂಡೆ. ಬರ್ರಿ ಆಯ್ತು, ಅಲ್ಲಿಗೆ ಹೋಗಿ ನನ್ಗೇನು ಎಲ್ಲಿ ಕೊಟ್ರು ರಾಜೀನಾಮೆ ನೀವು ಕೊಡೋದಲ್ವಾ, ಅದಕ್ಕೆ ಜನ ನಿಮ್ನ ಆಯ್ಕೆ ಮಾಡೋರು ಯಾಕೆ ರಾಜೀನಾಮೆ ಕೊಡ್ತೀರಾ ಅಂತ ಹೇಳ್ದೆ. ಇಲ್ಲ ಇಲ್ಲ ನಾವು ಕೊಡೋದೆ ಅಂದ್ಬಿಟ್ಟು ಕರ್ಕೊಂಡು ಇಲ್ಲಿ ಬಂದ್ರು. ಇಲ್ಲಿ ಕರ್ಕೊಂಬಂದು ಮೊದ್ಲೇ ಅವ್ರು ಪ್ಲಾನ್ ಮಾಡವ್ರೆ, ಇಲ್ಲಿ ಅಲ್ಲಿ ಊರ ಹತ್ರ ಇದ್ರೆ ಯಾರನ್ನ ಗೊತ್ತಾಗ್ತದೆ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ನನ್ಗೆ ಅಲ್ಲೇ ಮಾಡೋರು ಸರ್. ಅಲ್ಲಿ ನಾನ್ ಕೊಡಕ್ ಬಂದಿಲ್ಲ ಸರ್, ನಾನ್ ಕೊಡಕ್ ಬಂದಿಲ್ಲ.
ಅದು ಯಾರು?
ಅವರು ನನ್ನನ್ನ ಮತ್ತೆ PDO ಮುಂದೆ ಕೊಡ್ಬೇಕು ಅಂತ ನೈಸ್ ಮಾಡಿ ಇಲ್ಲಿ ಕರ್ಕೊಂಬಂದ್ ನನ್ಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಯಾರು.
ಹಲ್ಲೆ ಮಾಡಿದ್ರ ಹೆಸರು?
ಸರ್ ರಘು ಮೆಂಬರ್ ಸರ್.
ಅವ್ರ ಮೆಂಬರ್
ಆಮೇಲೆ ಆಂಜನ್ ಮೂರ್ತಿ, ಆಮೇಲೆ ನವೀನ್ ಗೌರಮ್ಮ ಮೆಂಬರು ಉಪಾಧ್ಯಕ್ಷರಾಗಿದ್ರು, ಅವ್ರ ಮಗ ನವೀನ್ ಕುಮಾರ್, ಅವ್ರ ಜೊತೆ ಇನ್ನೊಬ್ಬ ಪೊಲೀಸ್ ಅಪ್ಪ ಸರ್. ಅಪ್ಪ ಅಂದ್ರೆ ಡ್ಯೂಟಿ ಎಲ್ಲ ಪೊಲೀಸ್ ಅಪ್ಪ ಡ್ಯೂಟಿಯಿಂದ ಇದಾಗೈತೆ. ಆಯಪ್ಪ ಮೆಳೆಕತ್ನೂರ ಅಯ್ಯಪ್ಪ, ಅವನು ಮೊದ್ಲು ನನ್ಗೆ ಅಲ್ಲೇ ಮಾಡ್ದ. ಅವ್ರ ಹತ್ತಿದಂಗೆ ಇನ್ನ ಒಂದಿಬ್ರು ಮೂವರೆಲ್ಲ ಇಲ್ಲೇ ವಾಚ್ ಮಾಡ್ತಿದ್ರು. ಎಲ್ಲರೂ ಬೇಕಾದ್ರೆ ಇಲ್ಲಿ ಎಲ್ಲ CC camera ಇದ್ರೆ ತೆಗಿಸ್ ಸರ್, ಎಲ್ಲರೂ ಗೊತ್ತಾಗ್ತದೆ. PDO ಬಂದಿದ್ರು ಸರ್, ದೇವರಾಣೆಗೂ ಬಂದಿದ್ರು ಸರ್, ಸತ್ವಾಗೂ ಬಂದಿದ್ರು, ಸ್ಥಳದಲ್ಲಿ ಇದ್ರು ಸರ್. ನನ್ಗೆ ಹೊಡಿತಿದ್ದಂಗೆ PDO ನೋಡಿ ಅದೇ ಮೂಲೆಗೆ ಕಾರ್ ನಿಲ್ಸಿದ್ರು, ಬ್ಲಾಕ್ ಕಾರು. ಬೇಕಾದ್ರೆ ಅವ್ರು ನನ್ ಬಂದೇ ಇಲ್ಲ, ನನ್ನ ಸ್ಪಾಟ್ಗೆ ಇಲ್ಲೇ ಇಲ್ಲ ಅಂತಾರೆ. ಬೇಕಾದ್ರೆ ಅವ್ರ ಮೇನ್ ರೋಡಾಗ ಅವ್ರು ಬಂದಿರೋದು ಟೈಮಿಂಗ್ಸ್ ಬೇಕಾದ್ರೆ ನಾನು ಅಲ್ಲೇ 5 ನಿಮಿಷ ಹೆಚ್ಚು ಕಮ್ಮಿ CC camera ಇದೆ ತೆಗಿಸ್ ನೋಡಿ ಸರ್. PDO ಕೈವಾಡ ಐತೆ, ಇದ್ರಾಗ ಪ್ರಭಾರಿ ಒಬ್ರು ಹೆಸರು ಐತೆ, ಶೈಲೇಂದ್ರನೇ ಸರ್. ನಾನೇನ್ ಮುಚ್ಚಿಕ್ಕಂತಿಲ್ಲ ಏನಿಲ್ಲ, ಶೈಲೇಂದ್ರ ಅವರೇ ಇದಕ್ಕೆ ಮೂಲ ಕಾರಣ. ಅವರು ಬಂದಿದ್ರು, ನಾನು ಬರ್ತಿದ್ದಂಗೆ ಕಾರಲ್ಲಿ ನೋಡ್ಬಿಟ್ಟು ಫಾರ್ಚುನರ್ಲಿ ಅವ್ರ ಕಾರು ಹಿಂಗೋಯ್ತು ಸರ್. ನಾನು ನೋಡಿದೆ ಸರ್, ಅವಾಗ ನಾನು ಹೇಳ್ದೆ, ಓ ಇವ್ನು ಬಂದವನಂದ್ರೆ ಏನೋ ಒಂದ್ ಮಾಡ್ಬೋದು, ನನ್ನ ಎಚ್ಚರಿಕೆ ನಾನು ಇರ್ಬೇಕು ಅಂದಾಗ ನಾನು ಹಂಗೂನು ಒಳಗಡೆ ಕಾರ್ ಹಾಕ್ಬಿಡೋಣ ಅಂದಾಗ ಇಲ್ಲೇ ಇಳ್ದ್ಬಿಟ್ಟು ನಾನು ಬರೋ ಅಷ್ಟಕ್ಕೆ PDO ಬಂದು ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ನಿಂತ್ಕೊಳ್ರಿ, ಇಲ್ಲಿ ಬೇಡ ಅಲ್ಲಿಗೆ ಹೋಗೋಣ ಪಂಚಾಯತಿಗೆ ಅಂತ ಅಂದ್ರು. ಅಂದ್ಬಿಟ್ಟು ಆಮೇಲೆ ಬನ್ನಿ ಬನ್ನಿ ಅಂತ ಹೇಳಿ PDOನು ನಿಂತಿದ್ರು ಸರ್, ಸ್ಪಾಟ್ ಅಲ್ಲೇ ಇದ್ರು ಸರ್. ಈಗ ಬೇಕಾದ್ರೆ ನಾನು PDO ನಾನು ಬಂದೇ ಇಲ್ಲ ಅಂತಾರೆ. ಬೇಕಾದ್ರೆ ಈ ರೋಡಲ್ಲಿ ಅವ್ರ car black car CC camera ತೆಗಿಸು ಗೊತ್ತಾಗ್ತದೆ. ಫಾರ್ಚುನರ್ ಇಲ್ಲಿ ಕಾರು ಇತ್ತು, ಅದನ್ನು ಬೇಕಾದ್ರೆ ಇಲ್ಲೆಲ್ಲ CC camera ಇದ್ರೆ ತೆಗಿಸ್ ನೋಡಿ ಸರ್. ನಾನು ಸುಳ್ಳು ಹೇಳಿದ್ರೆ.
ಈಗ ಪ್ರಕರಣ
ಮಾಡಬೇಕು ಸರ್. ಇಲ್ಲ ನಮ್ಮಂತ ಬಡವ್ರ ಮಕ್ಳ ಹಿಂಗೆ ಬೆಳೆ ಬಿಡದ ಮೇಲೆ ಇವ್ನು ಯಾರ ಹತ್ರ ನ್ಯಾಯ ಕೇಳಿ ಸರ್? ಬೇಕಾದ್ರೆ ಹಗರಣ ಆಗಿರೋದು ಬೇಕಾದ್ರೆ ಪ್ರೂಫ್ ಕೊಡ್ತೀನಿ ಸರ್. ನಾನು 3 ದಿವಸ ಮುಂಚೆ ನಾನು ಹೇಳ್ದೆ, ಬುಧವಾರ ದಿವಸ ಪತ್ರಕರ್ತರಿಗೆ ಎಲ್ಲ ಹೇಳಿದ್ದೀನಿ, ಒಂದು ಪ್ರೆಸ್ ಮೀಟ್ ಮಾಡಿ ಪಂಚಾಯತಿ ಆಗಿರೋದನ್ನ ನ್ಯಾಯ ಕೊಡ್ತಾನ ಅಂತ ಅಂದಾಗ ಹೇಳ್ತಾರೆ ಸರ್, 20,000 ರೂಪಾಯಿ ಒಬ್ಬ ಪತ್ರಕರ್ತಂಗೆ 20,000 ಬಿಸಾಕಿದ್ರೆ ಮುಗ್ದೋಯ್ತು ಅಂತ ಹೇಳ್ತಾರೆ ಸರ್. ಅದು ನನ್ನ ಪ್ರೂಫ್ ಕೊಡ್ತೀನಿ ಸರ್ ಅಂದಿರೋ ಮಾತು.